Hukkeri ತಾಲೂಕಿನ ಅಕ್ಕಿವಾಟ್ ಕ್ರಾಸ್ ಬಳಿ ಇರುವ ಹೋಟೆಲ್ ರುಚಿ ಮದ್ಯ ಮಾರಾಟ. ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಹಫ್ತಾ ಕೊಡುತ್ತೇನೆ ಎಂದು ಹೇಳಿದ ಹೋಟೆಲ್ ರುಚಿ ಮಾಲೀಕ. ಸಂಕೇಶ್ವರ ಠಾಣೆಗೆ ಸಂಬಂಧಿಸಿದ ಅಕ್ಕಿವಾಟ ಕ್ರಾಸ್ ಬೀಟ್ ಪೊಲೀಸ್ ಅವರಿಗೂ ತಿಂಗಳಿಗೆ ಹಫ್ತಾ ಕೊಡುತ್ತೇನೆ ಎಂದು ಹೇಳಿದ ಹೋಟೆಲ್ ರುಚಿಯ ಮಾಲೀಕ.
ಅವ್ರು ಪಾಟೀಲ್ ಸಾಹೇಬ್ರು ಇದಾರೆ, ಮ್ಯಾಗಿನ ಸಾಹೇಬ್ರು. ನಮ್ಮ ಏರಿಯಾದ ಇದು ಅದಾರ ಅವ್ರು.
ಯಾರು?
ಮತ್ತು ಇವರು ಬರ್ತಾರೆ, ನಮ್ಮ ಬೀಟ್ಗಳು ಏರಿಯಾ ಬೀಟ್ದವ್ರು ಬರ್ತಾರೆ.
ಈ ಬೀಟ್ ಯಾರದಾರ ರೀ?
ಇಲ್ಲಿ ಯಾವ ಕರ್ಗು ಯಾವ ಕರ್ಗುಪ್ಪೆ ಮಹೇಶ್ ಕರ್ಗುಪ್ಪೆ.
ಅವ್ರಿಗೆ ಎಷ್ಟು ಎಷ್ಟು ರೀ?
1000.
1000 ರೀ?
1000.
1000 ರೀ? ಅವ್ರದ್ದು ಚಲೋ ಐತಿರಲ್ಲ.
ಅವ್ರದ್ದು ಚಲೋ ಅಂದ್ರೆ ಎಲ್ಲ ಗಪ್ಚುಪ್ ಇರ್ತಾವೆ ರೀ.
ಅಬಕಾರಿ ಸಚಿವರು ಹಾಗೂ SP ಸಾಹೇಬರು ನೋಡಲೇಬೇಕಾದ ಸುದ್ದಿ ಇದು. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಕ್ಕಿವಾಟ ಕ್ರಾಸ್ ಬಳಿ ಹೋಟೆಲ್ ರುಚಿ ಎಂಬ ಹೋಟೆಲ್ನಲ್ಲಿ ಅಕ್ರಮ ಮದ್ಯ ಮಾರಾಟ ಮತ್ತು ಈ ಮಾರಾಟಕ್ಕೆ ಸಾಥ್ ಕೊಡುವ ಅಬಕಾರಿ ಇಲಾಖೆ ಅಧಿಕಾರಿಗಳು ಹಾಗೂ ಆ ಗ್ರಾಮಕ್ಕೆ ಸಂಬಂಧಪಟ್ಟ ಬೀಟ್ ಪೊಲೀಸರು ಎಂದು ಸಂಶಯ ವ್ಯಕ್ತಪಡಿಸಲಾಗುತ್ತದೆ. ಯಾಕೆಂದ್ರೆ ಹೋಟೆಲ್ ರುಚಿ ಮಾಲೀಕರಾದ ಮಹಾದೇವ್ ಅವರು ಅಬಕಾರಿ ಅಧಿಕಾರಿಗಳಿಗೆ ಮತ್ತು ಬೀಟ್ ಪೊಲೀಸರಿಗೆ ಲಂಚ ಕೊಡುತ್ತೇನೆ ಎಂದು ಹೇಳುತ್ತಾರೆ. ಈಗಾಗಲೇ ಅಬಕಾರಿ ಸಚಿವರು ಹೊರಡಿಸಿದ ಆದೇಶ, ಹೋಟೆಲ್ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಿದರೆ ದೊಡ್ಡ ಮೊತ್ತದ ದಂಡ, ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ನಗರ ಪ್ರದೇಶ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಅಧಿಕೃತ ಲೈಸೆನ್ಸ್ ಪಡೆಯದೆ ಗೂಡಂಗಡಿ, ಕಿರಾಣಿ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ ಹೆಂಡ ಮಾರಾಟ ಮಿತಿಮೀರಿದೆ. ಇದರಿಂದ ಮೊದಲನೆಯದಾಗಿ ಕಳಪೆ ಗುಣಮಟ್ಟದ ಹೆಂಡ ಮದ್ಯ ಕುಡಿಯುವವರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಇನ್ನೊಂದು, ಸರ್ಕಾರದ ಬೊಕ್ಕಸಕ್ಕೆ ದೊಡ್ಡ ಪ್ರಮಾಣದ ನಷ್ಟ ಉಂಟಾಗುತ್ತದೆ. ಚಾಲ್ತಿಯಲ್ಲಿರುವ ವೈನ್ ಶಾಪ್, ಬಾರ್ ಅಂಡ್ ರೆಸ್ಟೋರೆಂಟ್ನವರೇ ಲೈನ್ ಸೆಲ್ ರೀತಿಯಲ್ಲಿ ಗ್ರಾಮೀಣ ಭಾಗಗಳ ಅಂಗಡಿ, ಹೋಟೆಲ್ಗಳಿಗೆ ಹೆಂಡ ಸರಬರಾಜು ಮಾಡುವುದು ಇಲಾಖೆ ಗಮನದಲ್ಲಿದೆ. ಇನ್ನು ಮುಂದೆ ಅನಧಿಕೃತ ಹೆಂಡ ಮಾರಾಟಕ್ಕೆ ಅವಕಾಶ ನೀಡುವುದಿಲ್ಲ. ಪರವಾನಗಿ ಇಲ್ಲದೆ ಅಂಗಡಿ, ಹೋಟೆಲ್ಗಳಲ್ಲಿ ಹೆಂಡ ಮಾರಾಟ ನಿರ್ಬಂಧಿಸಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಅಂತ ಪ್ರಕರಣಗಳು ಕಂಡು ಬಂದಲ್ಲಿ ದೊಡ್ಡ ಪ್ರಮಾಣದ ದಂಡ, ಜೈಲು ಶಿಕ್ಷೆಗೆ ಕ್ರಮ ಜರುಗಿಸಲಾಗುವುದು ಎಂದು ಅಬಕಾರಿ ಸಚಿವರು ಹೇಳಿದ್ದಾರೆ. ಇಂಥವರಿಂದ ಅಧಿಕಾರಿಗಳಿಗೆ ಲಂಚ ಹೋಗೋದು ಸತ್ಯನಾ ಅಥವಾ ಸುಳ್ಳು? ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಬೇಕು ಹಾಗೂ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಹೋಟೆಲ್ ರುಚಿ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಇದು ಸಾರ್ವಜನಿಕರ ಆಶಯವಾಗಿದೆ. ಹೋಟೆಲ್ ರುಚಿ ಮೇಲೆ ಯಾವ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡೋಣ. Bureau report Yuvaraj Kamble, Prithvi TV, Hukkeri.